ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾನಿವತ್ತು ಸೋರೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ನೋಡಿರಿ, ಇದು ಡಯಟ್ ಮಾಡ್ತಾರಲ್ವ ಅಂಥವ್ರಿಗೆ ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ ಈ ಪಲ್ಯ. ಇದು ದೇವಸ್ಥಾನಗಳಲ್ಲೆಲ್ಲ ಸಾಂಬಾರು ಮಾಡ್ತಾರೆ, ಇದ್ರದ್ದು ಹೆಲ್ತಿಗೂ ತುಂಬಾ ಒಳ್ಳೆಯದು. ಇದನ್ನು ಸಿಪ್ಪೆ ಸ್ವಲ್ಪ ದಪ್ಪ ಇರುತ್ತೆ, ಸಿಪ್ಪೆ ತಕ್ಕೊಂಡ್ಬಿಟ್ಟು ತೊಳ್ಕೊಂಡು ಹಚ್ಬೇಕು. ಹಚ್ಚಿದ ಮೇಲೆ ತೊಳಿಬಾರ್ದು. ಫಸ್ಟಿಗೆ ಸಿಪ್ಪೆ ತೆಗಿತಾ ಇದ್ದೀನಿ, ಕಟ್ ಮಾಡಿಬಿಟ್ಟು. ಸ್ವಲ್ಪ ಬಲ್ತಿದೆ, ಆದರೂ ಚೆನ್ನಾಗಿರುತ್ತೆ. ಈ ಥರ ಇರುತ್ತೆ ಒಳಗಡೆ ಸೋರೆಕಾಯಿ. ಈಗ ಇದ್ರದ್ದು ಸಿಪ್ಪೆ ಮೇಲೆ ದಪ್ಪ ಇರುತ್ತೆ, ಈ ಸಿಪ್ಪೆ ತೆಗಿತೀನಿ ಫಸ್ಟು. ಪಲ್ಯ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ. ಇದು ತೊಳೆದ್ಬಿಟ್ಟೆ ಕಟ್ ಮಾಡ್ಬೇಕು, ಕಟ್ ಮಾಡಿದ ಮೇಲೆ ತೊಳಿಬಾರ್ದು. ಈ ಥರ ಸಿಪ್ಪೆ ತೆಗಿಬೇಕು. ಈ ಸೋರೆಕಾಯಿ ಸಿಪ್ಪೆ ಒಣಗಿಸ್ಬಿಟ್ಟು ಕಿವಿ ಹಿಂದ್ಗಡೆ ಹಾಕ್ಕೊಳ್ತಾರೆ ನೋಡಿರಿ. ಇದು ಈಗ ಕಟ್ ಮಾಡಿದ್ದೀನಿ, ಸಣ್ಣಕ್ಕೆ ತೊಳೆದ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಈಗ ಪಲ್ಯ ಮಾಡೋಣ. ಈಗ ಒಗ್ಗರಣೆಗೆ ಎಣ್ಣೆ ಹಾಕಿದ್ದೀನಿ, ಒಗ್ಗರಣೆಗೆ ಇಟ್ಟಿದ್ದೀನಿ. ಬೇಗನೆ ಬೇಯುತ್ತೆ, ಬೇಗನೆ ಮಾಡ್ಬೋದು ಈ ಪಲ್ಯನ, ಲೇಟ್ ಆಗೋದಿಲ್ಲ. ಓಪನ್ನಾಗೆ ಮಾಡ್ಬೇಕು, ಇದನ್ನು ಕುಕ್ಕರ್ಗೆ ಇಡಬಾರ್ದು. ಈಗ ನೀರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಒಗ್ಗರಣೆಗೆ ಹಾಕೋಣ. ಕರಿಬೇವು, ಸ್ವಲ್ಪ ಫ್ರೈ ಆಗಲಿ ನೀರುಳ್ಳಿ, ಹಸಿಮೆಣ್ಸಿನ್ಕಾಯಿ. ಈಗ ಒಂದೆರಡು ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊನೂ ಫ್ರೈ ಆಗಲಿ.
ಈಗ ಸೋರೆಕಾಯಿ ಹಚ್ಚಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕೋಣ. ಇದಕ್ಕೆ ಜಾಸ್ತಿ ನೀರು ಹಾಕಬಾರ್ದು ಈ ಪಲ್ಯಕ್ಕೆ, ಅದರಲ್ಲೇ ನೀರಿನಂಶ ಇರುತ್ತೆ ಸೋರೆಕಾಯಲ್ಲಿ. ಎಲ್ಲ ಮಿಕ್ಸ್ ಮಾಡೋಣ. ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಆಗಲಿ. ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ಹಾಕಿ ಸ್ವಲ್ಪ ಬೇಗ ಮೆತ್ತಗಾಗ್ತವೆ ಮತ್ತು ಬೇಯ್ತವೆ. ಎಲ್ಲ ಮಿಕ್ಸ್ ಮಾಡ್ತೀನಿ. ಸ್ವಲ್ಪ ಬೇಯಲಿ. ಸ್ವಲ್ಪ ಮಿಕ್ಸ್ ಮಾಡ್ತಲೇ ಇರ್ಬೇಕಿಲ್ಲ ಅಂದರೆ ತಳ ಎಳೆದು ಬಿಡುತ್ತೆ, ನೀರು ಹಾಕಿರಲ್ವಲ್ಲ ಅದಕ್ಕೋಸ್ಕರ. ಫಸ್ಟ್ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡಿಬಿಟ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಪಲ್ಯ. ಇದಕ್ಕೀಗ ಸಾಂಬಾರು ಪುಡಿ, ಸ್ವಲ್ಪ ಖಾರದ ಪುಡಿ ಒಂದು ಚಮಚ, ಒಂದು ಚಮಚ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಹಸಿ ತೆಂಗಿನ ತುರಿ ಹಾಕ್ತಾಯಿದ್ದೀನಿ ಒಂದೆರಡು ಚಮಚ. ಈಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಗಟ್ಟಿ ಉಪ್ಪು ಹಾಕೋದನ್ನ. ಎಲ್ಲ ಮಿಕ್ಸ್ ಮಾಡೋಣ.
ಇದಕ್ಕೆ ಸ್ವಲ್ಪ ಒಂದು ಕಪ್ಪು, ಸಣ್ಣ ಕಪ್ನಲ್ಲಿ ಒಂದು ಕಪ್ ನೀರು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಈಗ ಬೇಯಬೇಕದು. ರೊಟ್ಟಿಗೆ, ಚಪಾತಿ, ದೋಸೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಸ್ವಲ್ಪ ನೀರು ಹಾಕಿದ್ರು ನೋಡಿ ಜಾಸ್ತಿ ನೀರಿನಂಶ ಬಿಟ್ಕೊಳ್ಳುತ್ತೆ. ಸ್ವಲ್ಪ ಚೆನ್ನಾಗಿ ಬೇಯಿಸಿದರೆ ಎಲ್ಲ ಸ್ವಲ್ಪ ಗಟ್ಟಿ ಆಗುತ್ತೆ ಪಲ್ಯ. ಲೋ ಫ್ಲೇಮಲ್ಲೇ ಮಾಡಬೇಕು ಇದನ್ನ. ಈಗ ಚೆನ್ನಾಗಿ ಬೇಯ್ತಾ ಇದೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ಆಗಿದೆ ಪಲ್ಯ, ಈಗ ರೆಡಿ ಆಯಿತು. ರೊಟ್ಟಿ, ಅಕ್ಕಿ ರೊಟ್ಟಿ ಪಲ್ಯ ತುಂಬ ಚೆನ್ನಾಗಿದೆ ನೋಡಿರಿ, ಎಷ್ಟು ಚೆನ್ನಾಗಿದೆ ಅಕ್ಕಿ ರೊಟ್ಟಿಗೆ ಪಲ್ಯ. Okay, thank you friends.